ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ದತ್ತೂರಿ ಮತ್ತು ಉಮ್ಮತ್ತಿ ಅಂತ ಹೇಳ್ತಾರೆ. ಶಿವನಿಗೆ ತುಂಬ ಇಷ್ಟವಾಗಿದ್ದ ಗಿಡ ಇದು. ಮತ್ತು ನೋಡಿ, ಇದರಲ್ಲಿ ಈ ಥರ ಹೂ ಬೀಳ್ತಿರುತ್ತೆ, ನೋಡಿದ್ದೀರಲ್ವ? ಈಗ ನೋಡಿದ್ಮೇಲೆ ಹೌದು ಅಂತಿದ್ದೀರಿ. ಇದರಲ್ಲಿ ಇನ್ನೂ ಕಾಯಿ ಬಿಟ್ಟಿಲ್ಲ. ನೋಡಿ, ದತ್ತೂರಿ ಕಾಯಿ ಇದು, ಉಮ್ಮತ್ತಿ ಕಾಯಿ, ದತ್ತೂರಿ ಕಾಯಿ ಅಂತ ಹೇಳ್ತಾರೆ. ಈಗ ಬೆಳೀತಾ ಇದೆ ಇದು. ನೋಡಿ, ಈಗ ಸಣ್ಣ ಸಣ್ಣದಾಗಿ ಬೆಳೀತಾ ಇದೆ ಇದು. ದೃಷ್ಟಿದೋಷ, ಆಮೇಲೆ ಮನೆಗೆ ದೃಷ್ಟಿಯಾಗಿದ್ದರೆ ತುಂಬ ಪರಿಹಾರ ಮಾಡುತ್ತೆ ಇದು ಗಿಡ. ತುಂಬ ಅಂದರೆ ತುಂಬ ಒಳ್ಳೆ ಗಿಡ ಇದು. ನೀವು ಎಲ್ಲಿ ಸಿಕ್ಕಿದ್ರೂ ಈ ಗಿಡನ ಬಿಡಬೇಡಿ. ಯಾಕಂದರೆ ಇದಕ್ಕೆ ನಾವು ಮನೆಗೆ ದೃಷ್ಟಿ ಪರಿಹಾರಕ್ಕೆ ಕಟ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಮೊನ್ನೆ ಒಂದು ಇದು ಮಾಡಿದ್ನಲ್ಲ ಪತ್ರೊಡೆ, ನೋಡಿ ಇದೇನೇ ಅದು, ಇಲ್ಲಿ ಬೇಲಿಲಿರೋದು. ಇದೆಲ್ಲ ಸೈಟು ಬೇಲಿ ಎಲ್ಲ ಕಡೆನೂ ಇರುತ್ತೆ ಈ ಗಿಡ, ದತ್ತೂರಿ ಅಂತ ಹೇಳಿ. ನೋಡಿ, ಇದರಲ್ಲಿ ಪರ್ಪಲ್ ಕಲರ್ ಹೂವು ಬಿಡುತ್ತೆ, ಮತ್ತು ಇದು ವೈಟ್ ಇದೆ. ವೈಟ್ ಅಂದರೆ ತೀರಾ ವೈಟ್ ಅಲ್ಲ ಇದು. ಮನೆ ದೃಷ್ಟಿ ಆಗಿದ್ದರೆ, ನಿಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಎಲ್ಲದಕ್ಕೂ ತುಂಬ ಒಳ್ಳೆ ಗಿಡ. ಇವಾಗ ಇದ್ರದ್ದು ನಾವೊಂದು ಬೇರು ಹುಡ್ಕೋಣ. ನೋಡಿ, ಇದೊಂದು ಗಿಡದ್ದು ಬೇರಿದೆ. ನಾವು ಅದಕ್ಕೆ ಸ್ವಲ್ಪ ಅರ್ಶಿನ ಕುಂಕುಮ ತೊಗೊಂಡು ಬಂದಿದ್ದೀನಿ ನಾನು. ಅರ್ಶಿನ ಕುಂಕುಮ ಹಾಕೋಣ ಗಿಡಕ್ಕೆ. ಯಾಕಂದರೆ ನಮ್ಮ ಮನೆಗೆ ನೀನು ತಂಪಾಗಿ ಬಾ ಅಂತ ಹೇಳಿ, ನಮ್ಮದು ಎಲ್ಲ ಕಷ್ಟ, ದೃಷ್ಟಿದೋಷ, ಜನರ ಕಣ್ಣು ದೋಷ ಪರಿಹಾರ ಎಲ್ಲ ಆಗಲಿ, ನಮ್ಮ ಮನೆ ಏಳಿಗೆ ಆಗಲಿ ಅಂತ ಹೇಳಿ ನಾವು ಇದಕ್ಕೆ ನೋಡಿ ಹಾಲು ತೊಗೊಂಡು ಬಂದಿದ್ದೀನಿ. ಅದು ಬೇರ್ಗೆ ಹಾಲು ಹಾಕೋಣ. ಹಾಲು ಹಾಕ್ಬಿಟ್ಟು ಶಿವನಿಗೆ ಅಭಿಷೇಕ ಮಾಡ್ದಂಗೆ ಕೈ ನಮಸ್ಕಾರ ಮಾಡಿಕೊಂಡು ಒಳ್ಳೆ ಭಕ್ತಿಯಿಂದ ಗಿಡನ ಕೀಳೋಣ. ನೋಡಿ, ಗಿಡನ ಕೀಳ್ತಾ ಇದ್ದೀನಿ ನಾನು. ನೋಡಿ, ಗಿಡನ ಕಿತ್ತಿರೋದನ್ನು ನಾವಿವಾಗ ಇದನ್ನು ಬೇರ್ ಬೇಕಷ್ಟೇ ನಮಗೆ. ಇದು ಪ್ರತಿಯೊಂದು ನಮ್ಗೆ ಉಪಯೋಗಕ್ಕೆ ಬರುತ್ತೆ, ನಮಗೆ ಪ್ರತಿಯೊಂದು ಉಪಯೋಗಕ್ಕೆ ಬರುತ್ತೆ. ಆದರೆ ನಮಗೆ ಮನೆಗೆ ಬೇರು ಮಾತ್ರ ಬೇಕು. ಇವಾಗ ನಾವು ಇದಕ್ಕೆ ನೋಡಿ ಅರ್ಶಿನ ಕುಂಕುಮ ಹಚ್ಚಿ ಹಾಲಿಂದ ಅಭಿಷೇಕ ಮಾಡಿ ನಾನು ಇದನ್ನು ತೊಗೊಂಡೋಗ್ತಾ ಇದ್ದೀನಿ ಮನೆಗೆ ಒಳ್ಳೆ ರೀತೀಲಿ. ಸೋಮವಾರ ಸಂಜೆ 5 ಗಂಟೆ 5:30ಗೆ ತೊಗೊಂಡು ಬನ್ನಿ ಈ ಗಿಡನ. ಎಲ್ಲ ಸೈಟಲ್ಲೂ ಸಿಗುತ್ತೆ. ನೋಡಿ, ಈ ಥರ ಇರುತ್ತೆ, ಎಲ್ಲ ಕಡೆ ಇರುತ್ತೆ ದತ್ತೂರಿ ಅಂತ. ನಿಮಗೆ ಮಾರ್ಕೆಟಲ್ಲಿ ಸಮೇತ ಇದ್ರದ್ದು ಮಾರ್ತಿರ್ತಾರೆ, ಕಾಯಿನ ಮಾರ್ತಿರ್ತಾರೆ. ತುಂಬ ಒಳ್ಳೆಯದಾದರೆ ಇದ್ರಲ್ಲಿ ಕಾಯಿ ಬಿಟ್ಟಿಲ್ಲ, ಗುಂಡಗಿರುತ್ತೆ ಕಾಯಿ, ಮುಳ್ಳು ಮುಳ್ಳಾಗಿರುತ್ತೆ. ನೋಡಿರ್ತೀರ, ಶಿವನಿಗೆ ತುಂಬ ಇಷ್ಟ ಅದು. ನೋಡಿ ನೋಡಿ ಇಲ್ಲಿದೆ ಇದು ಇನ್ನೂ ದಪ್ಪ ಆಗುತ್ತೆ, ಮುಳ್ಮುಳ್ಳಾಗುತ್ತೆ ಬೆಳೆದ ಮೇಲೆ. ಈಗ ಇವಾಗ ಚುಚ್ಚುತ್ತಾ ಇಲ್ಲ, ದಪ್ಪ ಆದಮೇಲೆ ಮುಳ್ಮುಳ್ಳು ಚುಚ್ಚುತ್ತೆ. ಎಲ್ಲಿ ಸಿಕ್ಕಿದ್ರೂ ಈ ಗಿಡನ ಬಿಡಬೇಡಿ. ನಿಮಗೆ ದೋಷ ಪರಿಹಾರ ಎಲ್ಲದಕ್ಕೂ ಈ ಗಿಡ ಆಗುತ್ತೆ ಮನೆ ಏಳಿಗೆಗೆ. ನಾನಿವಾಗ ಇದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಈ ಗಿಡನ ನಾನು ತೊಗೊಂಡೋಗ್ತಾ ಇದ್ದೀನಿ. ಬನ್ನಿ, ಇದನ್ನು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ನನಗಿಷ್ಟೇ ಬೇರು ಬೇಕಾಗಿರೋದು, ಈ ಗಿಡ ಬೇಡ. ಗಿಡನ ನಾನು ಇಲ್ಲೇ ಇಡ್ತೀನಿ, ಗಿಡ ಬೇಡ ನನಗೆ. ಬರೀ ಬೇರು ಮಾತ್ರ ನಮಗೆ ಅವಶ್ಯಕತೆ ಇರೋದು, ಬೇರು ಮಾತ್ರ ಅವಶ್ಯಕತೆ ಇರೋದು. ಈ ಬೇರು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಿಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ, ನಮಗೆ ಏನು ಕೈ ಕೆಲಸ ನಾವೇನು ಹಾಕಿದ್ರೂ ನಮಗೆ ಆ ಏಳಿಗೆ ಆಗ್ತಿಲ್ಲ, ಬಿಸ್ನೆಸ್ ಆಗ್ತಿಲ್ಲ ಅಂತ ಅನ್ನೋರು ದಯವಿಟ್ಟು ಈ ಬೇರನ್ನ ತಗೊಂಡು ಪೂಜೆ ಮಾಡಿ, ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ಅದನ್ನು ಮೇಯ್ನ್ ಬಾಗಿಲಿರುತ್ತಲ್ಲ, ಇವಾಗ ನಾವು ಧರ್ಮಸ್ಥಳದಿಂದ ತೆಂಗಿನಕಾಯಿ ತೊಗೊಂಡು ಬಂದಿರ್ತೀವಿ, ಮೇಯ್ನ್ ಬಾಗಿಲು ಕಟ್ಟಿರ್ತೀವಲ್ಲ, ಅಲ್ಲಿ ಇದೊಂದು ಮತ್ತು ಅಲುವಿರ ಗಿಡ ಬರುತ್ತಲ್ಲ, ಅದು ಎಲ್ಲ ಕಟ್ಟಿದ್ರೆ ನಿಜವಾಗ್ಲೂ ತುಂಬ ಮನೇಲಿ ಏನೇ ದೋಷ ಇದ್ದರೂ negative energy, main negative energy ಅದೆಲ್ಲ ಹೋಗುತ್ತೆ. ನೋಡಿ, ಇದೊಂದು ಬೇರಿಂದ ಪ್ರತಿಯೊಂದು ನಾವು ಮಾಡ್ಕೊಳ್ಬೋದು. ನಮ್ಮ ಮನೆ ಏಳಿಗೆ ಆಗುತ್ತೆ, ಮನೆ ಮಕ್ಕಳಿಗೆ ಆರೋಗ್ಯ ಕೊಡುತ್ತೆ, ಆರೋಗ್ಯ ಭಾಗ್ಯ ಪ್ರತಿಯೊಂದು ಇರುತ್ತೆ. ಈ ಬೇರನ್ನ ಹುಡ್ಕೊಂಡು ನಾನು ಬಂದೆ, ಇಲ್ಲೊಂದು ಖಾಲಿ ಸೈಟಿಗೆ ಬಂದೆ. ಇವಾಗ ಇದನ್ನು ತೊಗೊಂಡೋಗಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಬಾಗಿಲು ಕಟ್ಟಬೇಕು. ದತ್ತೂರಿ ಉಮ್ಮತ್ತಿ ಅಂತ ಹೇಳ್ತಾರೆ. ಇದನ್ನೇನು ತೊಳೆಯೋದೆಲ್ಲ ಏನೂ ಬೇಡ, ನೀವು ಹಾಗೆ ಅರ್ಶಿನ ಕುಂಕುಮ ಕಟ್ಟಿ ಒಂದು ದಾರ ನೋಡಿ, ಈ ತುದಿಗೆ ದಾರ ಕಟ್ಟಿಬಿಟ್ಟು ಬಾಗಿಲಿಗೆ ನಾವು ಒಳಗಡೆಯಿಂದ ಹೋಗ್ತೀವಲ್ಲ, ಒಳಗಡೆಯಿಂದ ಕಟ್ಟಿರಿ ಇದನ್ನು. ಮನೆ ಒಳಗಡೆ ಇರಬೇಕು, ಹೊರಗಡೆ ಅಲ್ಲ, ಮನೆ ಒಳಗಡೆ ಇರಬೇಕು. ಇದು ನಮಗೆ ಶಿವನ ಥರ ನಮ್ಗೆ ರಕ್ಷೆ ಮಾಡುತ್ತೆ. ಇದು ಮನೆ ಒಳಗಡೆ ಇರಬೇಕು, ಒಳಗಲ್ಲ. ಇದನ್ನು ಇಲ್ಲೊಂದು ದಾರ ಕಟ್ಬಿಟ್ಟು, ಕಪ್ಪು ದಾರದಲ್ಲಿ ಇದನ್ನು ಕಟ್ಟಬೇಕು ಮನೆ ಒಳಗೆ. ವಿಡಿಯೋ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಇವಾಗ ನೋಡಿ, ಉಮ್ಮತ್ತಿ ಬೇರನ್ನ ತೊಗೊಂಡು ಬಂದೆ ನಾನು. ಬೇರಿಗೆ ಇವಾಗ ನಾನು ಅಲ್ಲಿ ಅರ್ಶಿನ ಕುಂಕುಮ ಹಚ್ಚಿ ಸ್ವಲ್ಪ ಹಾಲಿಂದ ಅಭಿಷೇಕ ಮಾಡಿ ನಾನು ತೊಗೊಂಡು ಬಂದಿದ್ದೀನಿ. ತೊಗೊಂಡು ಬಂದಮೇಲೆ ಇವಾಗ ಇದನ್ನು ಕಪ್ಪು ದಾರನ ಒಂದು 9 ಎಳೆ ಮಾಡ್ಕೊಳ್ಳಿ. 9 ಎಳೆ ಮಾಡಿ ಇಲ್ಲಿ ಕಟ್ಕೊಳ್ಳಿ. ಕಟ್ಕೊಂಡು ಒಳಗಡೆಯಿಂದ, ಮನೆ ಒಳಗಡೆಯಿಂದ ನಾವು ಧರ್ಮಸ್ಥಳದ್ದು ತೆಂಗಿನಕಾಯಿ ಎಲ್ಲ ತಂದು ಕಟ್ತೀವಲ್ಲ, ಆ ಜಾಗದಲ್ಲಿ ನೀವೊಂದು ಅಲುವಿರ ಗಿಡನೂ ಕಟ್ಟಿ, ತುಂಬ ಒಳ್ಳೆಯದು. ಅಲುವಿರ ಗಿಡ ಇದನ್ನು ಒಳಗಡೆಯಿಂದ ಕಟ್ಟಿ. ತುಂಬ ಅಂದರೆ ತುಂಬ ಮನೇಲಿ ಯಾರಾದರೂ ಮಾಟ ಮಂತ್ರ ಮಾಡಿಸಿದಾರಂತ ನೆಗೆಟಿವ್ ಎನರ್ಜಿ ಇರುತ್ತೆ ಮನಸ್ಸಲ್ಲಿ. ನಮಗೇನು ಕೈ ಕೆಳಗಡೆ ನಾವು ಆಗ್ತಿರೋ ಕೆಲಸನೇ ಆಗ್ತಾಯಿಲ್ಲ, ನಾವು ಏನು ಕೈಗೂಡಿದ್ರು ನಮ್ಮ ಕೆಲಸ ಆಗ್ತಿಲ್ಲ, ಹಾಗೆ ಹೀಗೆ ಅಂತ ಹೇಳೋರು ನಿಜವಾಗ್ಲೂ ಇದೊಂದು ಮಾಡ್ಕೊಳ್ಳಿ. ನಾನು ಈ ಗಿಡ ಹುಡ್ಕೊಂಡು ಬಂದೆ. ಮನಸ್ಸಲ್ಲಿ ಫಸ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಈ ಗಿಡನ ಇವಾಗ ನಾನು ಮನೆಗೆ ಕಟ್ತೀನಿ. ವೀಡಿಯೋಗೋಸ್ಕರ ನಾನು ಈ ಗಿಡನ ಹುಡ್ಕೊಂಡು ಬಂದೆ, ಖಾಲಿ ಸೈಟಲ್ಲಿ ಹುಡ್ಕೊಂಡು ಬಂದೆ. ಸೋಮವಾರ ಸಂಜೆ 5ರಿಂದ 6 ಗಂಟೆ ಒಳಗಡೆ ನಾನು ಹೇಳಿದ ರೀತಿಲಿ ತೊಗೊಂಡು ಬಂದು ಮನೆ ಕಟ್ಟಿ. ನಿಜವಾಗ್ಲೂ ಹೇಳ್ತೀನಿ, ಪಾಸಿಟಿವ್ ಎನರ್ಜಿ ಮನೆ ತುಂಬ ಹರಡುತ್ತೆ. ನಾನು ಹೀಗೆ ಒಂದೊಂದೇ ನಾನು ಹೇಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.